Welcome to RDC Bharavase Anveshana KAS 2024 Prelims Test Series. ಇವತ್ತಿನ topic ancient history. The first question, which among the below statements are true regarding Paleolithic age? ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಪೇಲಿಯೋಲಿಥಿಕ್ ಏಜ್ಗೆ ಸಂಬಂಧಪಟ್ಟಂತಹ ಸರಿಯಾದಂತಹ ಸ್ಟೇಟ್ಮೆಂಟ್ನ ಗುರುತಿಸಬೇಕಾಗಿದೆ. ಹಾಗಾದ್ರೆ ಪೇಲಿಯೋಲಿಥಿಕ್ ಅಂದ್ರೆ ಏನು ಅನ್ನುವಂಥದ್ದನ್ನ ನೋಡೋಣ. ಪೇಲಿಯೋಲಿಥಿಕ್ ಅನ್ನುವಂಥದ್ದು ನಮಗೆ ಗ್ರೀಕ್ ಭಾಷೆಯಿಂದ ಬಂದಿದೆ. ಪೇಲಿಯೋ ಅಂತ ಹೇಳಿದ್ರೆ ಹಳೆ ಅಂತ ಹೇಳಿ, ಲಿಥಿಕ್ ಅಂತ ಹೇಳಿದ್ರೆ ಸ್ಟೋನ್ ಅಥವಾ ಶಿಲೆ ಅಂತ ಹೇಳಿ, ಹಳೆ ಶಿಲಾಯುಗವನ್ನ ಪೇಲಿಯೋಲಿಥಿಕ್ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ಗಳನ್ನ ನೋಡೋಣ ಬನ್ನಿ. It ended in 10,000 BCE. ಈ ಪೇಲಿಯೋಲಿಥಿಕ್ ಏಜ್ ಅನ್ನುವಂಥದ್ದು 10,000 BCE ಕೊನೆಗೊಂಡಿದೆ ಅಂತ ಹೇಳಿ ಮೊದಲನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, it was during the end of ice age. ಹಿಮಯುಗದ ಕೊನೆಯ ಭಾಗದಲ್ಲಿ, ಕೊನೆಯಲ್ಲಿ ಪೇಲಿಯೋಲಿಥಿಕ್ ಏಜ್ ಅನ್ನುವಂಥದ್ದು ಉದ್ಭವವಾಯಿತು ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, the tools were unpolished. ಇಲ್ಲಿ ಯೂಸ್ ಮಾಡುತ್ತಿದ್ದಂತಹ ಟೂಲ್ಗಳಿಗೆ ಯಾವುದೇ ರೀತಿಯಾದಂತಹ ಪಾಲಿಶ್ ಆಗಿರ್ಲಿಲ್ಲ, ಇದು ಅನ್ಪಾಲಿಶ್ ಆಗಿರುತ್ತೆ. ಯಾಕೆಂದ್ರೆ ದೊಡ್ಡ ದೊಡ್ಡ ಕಲ್ಗಳನ್ನ ಇವ್ರು ಯೂಸ್ ಮಾಡ್ತಿರ್ತಾರೆ. ಪೇಲಿಯೋಲಿಥಿಕ್ ಅಲ್ಲಿ ಏನ್ ಮಾಡ್ತಿರ್ತಾರೆ, ಅಲ್ಲಿ ಆ ಸಂದರ್ಭದಲ್ಲಿದ್ದಂತಹ ಜನಗಳು ಇವರು ಬೇಟೆ ಆಡ್ತಾ ಇರ್ತಾರೆ. ದೊಡ್ಡ ದೊಡ್ಡ ಪ್ರಾಣಿಗಳನ್ನ ಬೇಟೆ ಆಡೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಹಾಗೆಯೇ ದಪ್ಪ ದಪ್ಪ ಕಲ್ಗಳನ್ನ ಯೂಸ್ ಮಾಡ್ತಿರ್ತಾರೆ. Next statement, in India during this period people were called as quartzite man. ಈ ಕಾಲಘಟ್ಟದ ಮಾನವನನ್ನ ಏನಂತ ಕರೀತಾ ಇರ್ತಾರೆ ಅಂದ್ರೆ ಕ್ವಾರ್ಟ್ಸೈಟ್ ಮ್ಯಾನ್ ಅಂತ ಹೇಳಿ ಕರಿತಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಕ್ವಾರ್ಟ್ಸೈಟ್ ಅನ್ನುವಂತಹ ಮೆಟಮಾರ್ಫಿಕ್ ರಾಕ್ ನ ಯೂಸ್ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವ್ದು ಸರಿ ಅನ್ನುವಂಥದ್ದನ್ನ ನೋಡೋದಾದ್ರೆ, first option 1 3, second option 1 2 3, third option 1 3 4, fourth option all of the above. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ all of the above is the correct answer. The next question, which among the below Paleolithic sites have not been correctly matched? ಈ ಕೆಳಗಿನವುಗಳಲ್ಲಿ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಸೈಟ್ಗಳು ಎಲ್ಲಿ ತಪ್ಪಾಗಿರುವಂತದನ್ನ ಗುರುತಿಸಬೇಕಾಗಿದೆ. First one Sahon, Pakistan. Second one Didwana, Rajasthan. Third one Hiran Valley, Gujarat. Fourth one Belan Valley, Madhya Pradesh. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option D is the correct answer. Belan Valley ಅನ್ನುವಂಥದ್ದು ನಮಗೆ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. The next question, Nevasa Meso Paleolithic site was discovered by. ಈ ಕೆಳಗಿನವರಲ್ಲಿ ನೆವಾಸ ಮೀಸೋ ಪೇಲಿಯೋಲಿಥಿಕ್ ಏಜ್ ನ ಕಂಡಿಡ್ದವ್ರು ಯಾರು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one H D. Sankalia, second one Madhav Swarup Vats, third one Dayaram Sahni, fourth one Alexander Cunningham. ಇದಕ್ಕೆ ಕರೆಕ್ಟ್ ಆಗಿರುವಂತ ಆನ್ಸರ್ ಅಂದ್ರೆ option A is the correct answer.
The next question, which among the below important site does not belong to Karnataka? ಈ ಕೆಳಗಿನ ಸೈಟ್ಗಳಲ್ಲಿ karnataka ದಲ್ಲಿ ಕಂಡು ಬರದೇ ಇರುವಂತಹ ಸೈಟ್ ಯಾವುದು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Hallur, second one Maski, third one Piyampalli, fourth one Sanganakallu. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option C is the correct answer. Piyampalli ಅನ್ನುವಂಥದ್ದು ತಮಿಳುನಾಡಲ್ಲಿ ಕಂಡುಬರುತ್ತದೆ. ಹಾಗಾದ್ರೆ ಹಲ್ಲೂರು ಅನ್ನುವಂಥದ್ದು ಹಾವೇರಿಯಲ್ಲಿ ಕಂಡುಬರುತ್ತದೆ, ಮಸ್ಕಿ ರಾಯಚೂರಿನಲ್ಲಿ ಕಂಡುಬರುತ್ತದೆ, ಸಂಗನಕಲ್ಲು ಬಳ್ಳಾರಿಯಲ್ಲಿ ಕಂಡುಬರುತ್ತದೆ. ಹಾಗಾದ್ರೆ karnataka ದಲ್ಲಿರುವಂತಹ ಸೈಟ್ಗಳು ಯಾವುದು ಅನ್ನುವಂಥದ್ದನ್ನ ನೋಡೋಣ. ಹಲ್ಲೂರು, ಮಸ್ಕಿ, ಬ್ರಹ್ಮಗಿರಿ, ಪಿಕ್ಲಿಹಾಲ, ತಟ್ಟಲಕೋಟ, ಸಂಗನಕಲ್ಲು, ಹೆಮ್ಮಿಗೆ, ತೇರ್ದಲ, ಕುಪ್ಗಾಲ್, Kodekal, T Narasipura, Watgal, Budihal. The next question, which among the below Mesolithic age statements are true? ಈ ಕೆಳಗಿನವುಗಳ ಸ್ಟೇಟ್ಮೆಂಟ್ಗಳಲ್ಲಿ ಮೀಸೋಲಿಥಿಕ್ನ ಕಾಲಘಟ್ಟಕ್ಕೆ ಸಂಬಂಧಿಸಿದಂತ ಯಾವ ಸ್ಟೇಟ್ಮೆಂಟ್ ಸರಿಯಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First statement, there were abundant grass land seen during this period. ಈ ಒಂದು ಕಾಲಘಟ್ಟದಲ್ಲಿ ಗ್ರಾಸ್ ಲ್ಯಾಂಡ್ ಅನ್ನುವಂಥದ್ದು ಅತಿ ಹೆಚ್ಚಿತ್ತು ಅನ್ನುವಂಥ ಫಸ್ಟ್ ಸ್ಟೇಟ್ಮೆಂಟ್ ಆಗಿದೆ. Second statement, pottery began in the later part of Mesolithic period. ಇದು ಲೇಟರ್ ಮೀಸೋಲಿಥಿಕ್ ಪೀರಿಯಡ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಮಡಕೆಗಳು ಮಾಡ್ತಾ ಇದ್ರು ಅನ್ನುವಂಥದ್ದು ಪುರಾವೆಗಳು ನಮಗೆ ಪತ್ತೆಯಾಗಿದೆ ಅಂತ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಿದೆ. Next statement, domestication of animals was witnessed. ಇಲ್ಲಿ ಸಾಕು ಪ್ರಾಣಿಗಳ ಒಂದು ಕುರುಹುಗಳು ನಮಗೆ ಸಿಕ್ಕಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. Next statement, tools were polished. ಇಲ್ಲಿ ಯೂಸ್ ಮಾಡ್ತಿದ್ದಂತಹ ಟೂಲ್ಸ್ ಎಲ್ಲವೂ ಕೂಡ ಪಾಲಿಶ್ಡ್ ಆಗಿರುತ್ತೆ. ಹಾಗಾದ್ರೆ ಈ ಕಾಲಘಟ್ಟದಲ್ಲಿ ಯೂಸ್ ಮಾಡ್ತಿದ್ದಂತಹ ಯಾವುದು ಕಲ್ ಯಾವುದು ಅಂತೆ ಕಾಲ್ಸಿಡೆನ್ಸಿ ಮತ್ತೆ ಸಿಲಿಕೇಟ್ ಅನ್ನುವಂತಹ ಕಲ್ಗಳನ್ನ ಇಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one 1 3, second one 1 2 3, third one 1 3 4, fourth one all of the above. ಇದು ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ all of the above is the correct answer. The next question, which among the below Mesolithic site have not been correctly matched? ಈ ಕೆಳಗಿನವುಗಳಲ್ಲಿ ಮೀಸೋಲಿಥಿಕ್ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಥಳಗಳು ಎಲ್ಲಿ ತಪ್ಪಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Sambalpur, Odisha, second one Iluthuguha, Tamil Nadu, third one Birbhanpur, West Bengal, fourth one Bagor, Rajasthan. ಇದಕ್ಕೆ ಕರೆಕ್ಟ್ ಆಗಿರುವಂತ ಆನ್ಸರ್ ಅಂದ್ರೆ option B is the correct answer. Iluthuguha ಅನ್ನುವಂಥದ್ದು ಕೇರಳದಲ್ಲಿ ಕಂಡು ಬರುತ್ತದೆ. The next question, largest site of Mesolithic period in India is. Mesolithic period ಅಲ್ಲಿ ಇದ್ದಂತಹ ಅತಿ ದೊಡ್ಡ ಸೈಟ್ ಯಾವುದು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Bagor, Rajasthan, second one Adamgarh, Madhya Pradesh, third one Mahadaha, Uttar Pradesh, fourth one Sarai Nahar, Uttar Pradesh. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂತ ಅಂದ್ರೆ option A is the correct answer.
The next question, which among the below Neolithic age statements are true? ಈ ಕೆಳಗಿನವುಗಳಲ್ಲಿ ನಿಯೋಲಿಥಿಕ್ ಪೀರಿಯಡ್ ನಲ್ಲಿರುವಂತಹ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one, polished and shape tools led to settle agriculture. First statement ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಈ ಕಾಲಘಟ್ಟದಲ್ಲಿದ್ದಂತಹ ಮನುಷ್ಯರು ಪಾಲಿಶ್ಡ್ ಆಗಿರೋದು ಮತ್ತೆ ಒಂದು ಶೇಪ್ ಇರುವಂತಹ ಒಂದು ಟೂಲ್ಸ್ ನ ಯೂಸ್ ಮಾಡ್ತಿರ್ತಾರೆ. ಯಾಕೆ ಅಂದ್ರೆ ಒಂದು ಅಗ್ರಿಕಲ್ಚರ್ ಸೆಟಲ್ಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರ. ಯಾಕೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮರ ಇರುತ್ತೆ, ಆ ಮರಗಳನ್ನ ಕಟ್ ಮಾಡ್ಬೇಕಂತಂದ್ರೆ ತುಂಬಾ ಕಷ್ಟ ಆಗಿರುತ್ತೆ. ಅದಕ್ಕೆ ಒಂದು ಪಾಲಿಶ್ ಮತ್ತೆ ಶೇಪ್ ಕೊಟ್ಟು ಮತ್ತೆ ಶಾರ್ಪ್ ಮಾಡೋದ್ರಿಂದ ಈಸಿಯಾಗಿ ಮರಗಳನ್ನ ಕಟ್ ಮಾಡಿ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಬೋದಿತ್ತು ಅಂತ ಹೇಳಿ ಇವರದ್ದು ಒಂದು ಆಗಿರುತ್ತೆ ಅಂತ ಹೇಳಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second statement, black pottery was seen. ಈ ಒಂದು ಕಾಲಘಟ್ಟದಲ್ಲಿ ಕಪ್ಪು ಮಡಿಕೆಗಳು ನಮಗೆ ಕಂಡು ಬಂದಿದೆ ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, polished microlith like needles, bangles have been found. ಈ ಒಂದು ಕಾಲಘಟ್ಟದಲ್ಲಿ ಏನ್ ಮಾಡುತ್ತಿರ್ತಾರೆ ಅಂತ ಹೇಳಿದ್ರೆ ಒಂದು ಪಾಲಿಶ್ಡ್ ಆಗಿರುವಂತಹ ಮೈಕ್ರೋಲಿತ್ ಆಗಿರುವಂತಹ ಒಂದು ಶಿಲೆಗಳನ್ನ ಯೂಸ್ ಮಾಡ್ತಿರ್ತಾರೆ. ಅದಕ್ಕೆ ಅದ್ರ ಯಾವ್ಯಾವ್ದು ಅಂತ ಹೇಳಿದ್ರೆ ನೀಡಲ್ಸ್ಗಳು, ಬ್ಯಾಂಗಲ್ಸ್ಗಳನ್ನ ಯೂಸ್ ಮಾಡ್ತಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಕಾಲಘಟ್ಟದಲ್ಲಿದ್ದಂತಹ ಜನಗಳು ಮೀನುಗಾರಿಕೆಗಳಲ್ಲಿ, ಪಶುಸಂಗೋಪನೆಗಳಿಗೆಲ್ಲ ಏನು ಅತಿ ಹೆಚ್ಚು ಒತ್ತನ್ನ ನೀಡ್ತಾ ಇರ್ತಾರೆ. ಹಾಗಾಗಿ ಮೀನುಗಾರಿಕೆ ಮಾಡ್ಬೇಕಂತ ಹೇಳಿದ್ರೆ ಮೀನಿಗೆ ಉಕ್ಕ ಹಾಕ್ತಾರಲ್ಲ, ಅದು ಕೂಡ ಏನಾಗಿರುತ್ತೆ, ಸಣ್ಣದಾಗಿ ಮಾಡಿರ್ತಾರೆ. ಅದಕ್ಕೆ ಇದು ಆ ಒಂದು ಇದನ್ನ ಈ ಒಂದು ಕಾಲಘಟ್ಟದಲ್ಲಿ ಎಕ್ಸಾಂಪಲ್ ಆಗಿ ಹೇಳ್ಬೋದು. Next statement, village community settlements were seen. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಇವ್ರು ಆಲ್ರೆಡಿ ಫಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ ಏನ್ ಹೇಳಿದೆ ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ನ ಮಾಡ್ಕೊಂಡಿದ್ರು ಅಂತ ಹೇಳಿ. ಅಗ್ರಿಕಲ್ಚರ್ ಲ್ಯಾಂಡ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ವಿಲೇಜ್ ಕಮ್ಯುನಿಟಿ ಅನ್ನೋದು ಕೂಡ ಅಲ್ಲೇ ಉಳಿತಾ ಇದ್ರು ಅನ್ನುವಂಥದ್ದು ಸ್ಟೇಟ್ಮೆಂಟ್ ಆಗಿ ಫೋರ್ತ್ ಸ್ಟೇಟ್ಮೆಂಟ್ ಇದೆ. ಹಾಗಾಗಿದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ಗಳಲ್ಲಿ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one 1 3, second one 1 2 3, third one 1 2 4, fourth one all of the above. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option D, all of the above is the correct answer. The next question, which among the below statements are true? ಈ ಕೆಳಗಿನವುಗಳಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. Megalithics were seen during the Neolithic age. Neolithic ಕಾಲಘಟ್ಟದಲ್ಲಿ ಮೆಗಾಲಿಥಿಕ್ ಅನ್ನುವಂಥದ್ದು ನಾವು ನೋಡಬಹುದು ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ಮೆಗಾಲಿಥಿಕ್ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ ಸಮಾಧಿಯ ಮೇಲೆ ಗೋಪುರ, ಕಲ್ಲಿನ ಗೋಪುರವನ್ನ ಮಾಡುವಂತದನ್ನ ಮೆಗಾಲಿಥಿಕ್ ಅಂತ ಹೇಳಿ ಕರೀತಾ ಇರ್ತಾರೆ. The next statement, Tamil Nadu has megalithic site. ತಮಿಳ್ನಾಡಿನಲ್ಲಿ ಮೆಗಾಲಿಥಿಕ್ ಸೈಟು ನಮಗೆ ಕಂಡು ಬಂದಿದೆ ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one 1 only, second one 2 only, third one both 1 and 2, fourth one neither 1 or 2. ಇದಕ್ಕೆ ಕರೆಕ್ಟ್ ಆಗಿರುವಂತ ಆನ್ಸರ್ ಅಂದ್ರೆ option C is the correct answer.
The next question, which among the below Neolithic sites are not correctly matched? ಈ ಕೆಳಗಿನವುಗಳಲ್ಲಿ ನವಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ತಪ್ಪಾಗಿರುವಂತಹ ಒಂದು ಸೈಟ್ ನ ಗುರುತಿಸಬೇಕಾಗಿದೆ. First one, Burzahom, Jammu Kashmir, domestic dogs buried with master. Jammu ಕಾಶ್ಮೀರದ ಬುರ್ಜ್ ಹೋಮ್ ಅಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಮಾನವನ ಸಮಾಧಿಯ ಜೊತೆಗೆ ನಾಯಿಯನ್ನು ಸಹ ಉಳ್ತಿದ್ರು ಅಂತ ಹೇಳಿ ಫಸ್ಟ್ ಒನ್ ಹೇಳ್ತಾ ಇದೆ. Second one, Gufarkhal, Jammu Kashmir, pit dwelling. ಅಂದ್ರೆ ಜಮ್ಮು ಕಾಶ್ಮೀರ ಗುಫರ್ಕಲ್ ಅಲ್ಲಿ ಏನ್ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಭೂಮಿಯ ಒಳಗಡೆ ಮನೆಯನ್ನ ಮಾಡ್ಕೊಂಡಿದ್ರು ಅಂತ ಹೇಳಿ ಹೇಳುವಂತದ್ದು. Third one, Chirand, Bihar, bone tools. ಬಿಹಾರದ ಚಿರಾಂದಲ್ಲಿ ಏನಾಗುತ್ತೆ ಅಂದ್ರೆ ಬೋನಿನಿಂದ ಅಂದ್ರೆ ಮೂಳೆಯಿಂದ ಮಾಡಿದ ಉಪಕರಣಗಳು ಕಂಡು ಬಂದಿದೆ ಅಂತ ಹೇಳಿ. Fourth one, Koldihwa, Mahagara, Uttar Pradesh, oldest evidence of rice. ಈ ಒಂದು ಪ್ರದೇಶದಲ್ಲಿ ನಮಗೆ ಇದು ಅಕ್ಕಿಯ ಕುರುಹುಗಳು ಕಂಡು ಬಂದಿದೆ ಅಂತ ಹೇಳಿ ಫೋರ್ತ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವುದು ಸರಿ ಅನ್ನುವಂಥದ್ದು ಗುರುತಿಸಬೇಕಾಗಿದೆ. First one, one only, second one, three only, third one, fourth only, fourth one, none of the above. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option D, none of the above is the correct answer. ಇವತ್ತಿನ ಕ್ವೆಶನ್ ಇದಾಗಿತ್ತು. All the best, thank you.